ನಂದೂರು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ರಾಜಕೀಯ ಸದಸ್ಯರ ಅಸಮಾಧಾನ ಎಸ್ ವೀಕ್ಷಕರೇ ಕಲ್ಬುರ್ಗಿ ನಂದೂರು ಬಿ ಗ್ರಾಮದ ಕೃಷಿ ಪತ್ತಿನ ವ್ಯವಸಾಯ ಸಹಕಾರ ಸಂಘಕ್ಕೆ ದಿನಾಂಕ ಹತ್ತರಂದು ಶುಕ್ರವಾರ ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಕ್ಬರ್ ಹುಸೇನಿ ವಿನಾಕಾರಣ ರಾಜಕೀಯ ಎಳೆದು ತರುತ್ತಿರುವುದು ಸರಿಯಲ್ಲ ಎಂದು ನೂತನ ಅಧ್ಯಕ್ಷ ಶಿವ ಶಿವಯೋಗಪ್ಪ ನಾಟಿಕರ್ ಅಸಮಾಧಾನ ವ್ಯಕ್ತಪಡಿಸಿದರು ಕಲಬುರಗಿಯಲ್ಲಿ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು ನಮ್ಮ ಬಿ ಗ್ರಾಮದ ಕೃಷಿ ಪತ್ತಿನ ಸ್ವಸಹಾಯ ಸಹಕಾರ ಸಂಘದ ಅನೇಕ ಚುನಾವಣೆಯಲ್ಲಿ ಇಲ್ಲಿವರೆಗೆ ಯಾವುದೇ ರಾಜಕೀಯ ಹಸ್ತಕ್ಷೇಪವಿಲ್ಲದೆ ಎಲ್ಲರ ಸದಸ್ಯರ ಸಹಕಾರದಿಂದ ಒಮ್ಮತದಿಂದ ಚುನಾವಣೆ ನಡೆ ನಡೆಸಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದೇವೆ ಆದರೆ ಕಳೆದ ಶುಕ್ರವಾರ ದಿನಾಂಕ ಹತ್ತರಂದು ನಡೆದ ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ಇದನ್ನು ಸಹಿಸದ ಅಕ್ಬರ್ ಹುಸೇನಿ ಎಂಬುವರು ವಿನಾಕಾರಣ ಹಸ್ತಕ್ಷೇಪ ಮಾಡಿ ರಾಜಕೀಯ ತಳಕು ಹಾಕುತ್ತಿರುವುದು ಸರಿಯಲ್ಲ ಎಂದರು ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸ್ವಸಹಾಯ ಸಂಘದ ಸದಸ್ಯರು ಸೇರಿದಂತೆ ಅನೇಕರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು ದಿನಾಂಕ ನಾನು ಶಿವೇಗಪ್ಪ ತಂದೆ ಭೀಮರಾಯ ನಾಟಿಕರ್ ಈ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಂದೂರ್ ಬಿ ವ್ಯವಸಾಯ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಜರುಗಿದ ಈ ಚುನಾವಣೆಯಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ ಆದರೆ ನನ್ನ ಹೆದರೆ ಸಪರ್ಧಿಸುವ ಸೈಯದ್ ಅಕ್ಬರ್ ಹುಸೇನಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಸುಳ್ಳು ಸುಳ್ಳು ಆಪಾದನೆ ಕೊಟ್ಟಿದ್ದಾರೆ ಅದಕ್ಕೆ ಆ ಸುಳ್ಳು ಆಪಾದನೆಯನ್ನು ಬಿ ಜೆ ಪಿ ದವರಿಗೆ ಓಟ್ ಹಾಕಿದ್ದಾರೆ ಅಂತ ಸುಳ್ಳು ಆಪಾದನೆ ಕೊಟ್ಟಿದ್ದಾರೆ ಅದು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅದು ಇಲ್ಲ ನಾನು ನಿಷ್ಠಾವಂಥ ಕಾರ್ಯಕರ್ತ ಕಾಂಗ್ರೆಸ್ ಕಾರ್ಯಕರ್ತ ಹೌದಾ ಇನ್ನೊಂದೇನು ಅವರು ನಲ್ವತ್ತು ವರ್ಷದಿಂದ ದುಡಿದಿನ ಅಂತ ಪ್ರತಿ ವಿಷಯದಲ್ಲಿ ಹೇಳಿದ್ದಾರೆ ನಲವತ್ತು ವರ್ಷದಿಂದ ದುಡಿದ್ರೆ ನಲವತ್ತು ವರ್ಷದಿಂದ ದುಡಿದ್ರೆ ಮತ್ತು ಅವು ಮತ್ತೆ ಇದು ಬಿ ಜೆ ಪಿ ಮತ್ತೆ ಮೂರು ಸಾವಿರ ಮನೆ ಮನೆಗೆ ರೀ ಆಫೀಸ್ ಆಫೀಸ್ ಮನೆಗೆ ರೀ ಮತ್ತು ನಲವತ್ತು ವರ್ಷದಲ್ಲಿ ಇದು ದುಡಿದ್ರು ಬಿಟ್ಟು ಎಷ್ಟು ಸುಮಾರು ವರ್ಷ ಆಯಿತು ಅದು ನಮ್ಗೆ ಗೊತ್ತಿಲ್ಲ ಅವರು ಬಿಟ್ಟಿದ ಶರ್ ಅದಕ್ಕೆ ನನಗೆ ಏನು ಹೆಮ್ಮೆ ಇದೆ ಅಂದ್ರೆ ಸೈಯದ್ ಅಕ್ಬರ್ ಅವರು ನಲ್ವತ್ತು ವರ್ಷದಿಂದ ನಮ್ಮ ಹರ ಅಂದ್ರೆ ನಮಗೆ ಏನೋ ಖುಷಿ ಆಗ್ತಾ ಇದೆ ಅದಕ್ಕೆ ಯಾವುದು ಇನ್ನೊಂದೇನು ಅಪವಾದನೆ ಸಾಬ ನಮ್ಮ ಉಸ್ತುವಾರಿ ಸಚಿವ ಖರ್ ಖರ್ಗೆ ಪ್ರಿಯಾಂಕ ಪ್ರಿಯಾಂಕಾ ಖರ್ಗೆ ಮತ್ತು ಸೋಮಶೇಖರ್ ಗೋನಾಕ್ ಅವರು ತಂದು ಬಿ ಜೆ ಪಿದವರಿಗೆ ಓಟ್ ಹಾಕ್ಸ್ಯಾರ ಅಂತಂದ್ರೆ ಇವರೇನೋ ಅಲ್ಲಿ ಕೈ ಹಿಡ್ದು ಹಾಕ್ಸ್ಯಾರ ಏನು ನೋಡ್ಯಾರ ಅದು ಗೊತ್ತಿಲ್ಲ ಅವ್ರ ಬಳಿ ಆರವ ನನ್ನ ಬಳು ಆರವ ಪಕ್ಷದಾಗ ಅವ್ರ ಬಳಿ ಆರವ ನೋಡಿ ಅದು ಏನೋ ನಿಂಬಲ್ಲಿ ಆರಿದ್ದು ಅಂದ್ರೆ ನೀವು ಓಟಿಂಗೇ ಮಾಡಬಾರ್ದು ಕೈ ಎತ್ತಕಿಸಿಂದ ನಮ್ದು ಆಗ್ಯೋ ಸ್ಪರ್ಧೆ ಅಂತ ಹೇಳ್ಬಾರ್ದಿತ್ತು ಮಾರ್ಸ್ ಮಾಡಿಸೋರು ಅವರೇ ಚುನಾವಣೆ ಫಸ್ಟ್ ನಾಮಿನೇಷನ್ ಹಾಕೋರು ಅವರೇ ಹಾಂ ಆಫೀಸ್ ಲೆವೆಲಿಗೆ ಬಂದು ನಮಗೆ ಓಟ್ ಹಾಕಂದವ್ರು ಅವರೇ ಇಲ್ಲಿ ಜಿಲ್ಲಾ ಜಿಲ್ಲಾ ಇದ ಇದಕ್ಕೆ ಮತ್ತು ಇಷ್ಟೆಲ್ಲ ಆದ್ಮ್ಯಾಗೆ ನಾವು ಅವ್ರು ತುಂಬಿದ್ಮ್ಯಾಗೆ ನಾವು ನಾಮಿನೇಷನ್ ತುಂಬಿ ನಾಮಿನೇಷನ್ ತುಂಬಿ ಅದು ಯಾರ್ದು ದೈವ ಏನು ಸಿದ್ವಿ ಆರೂ ಇಕ್ವಲ್ ಅದು ಇವರೇ ಹಾಕ್ಯಾರಂತ ನಮ್ಗೆ ಇದಲ್ಲ ಅದು ಅದ್ರ ವಿಡಿಯೋ ಸಮೇತ ನನ್ನ ನಮ್ಮ ಹತ್ರ ಅವ ಅದು ಯಾಕಂದ್ರೆ ಅವತ್ತು ಚುನಾವಣೆ ಚುನಾವಣೆ ಇದು ಇದ್ರ ದಿನ ವಿಡಿಯೋ ಓಟು ಒಬ್ಬೊಬ್ಬರು ಹಾಕಿದ್ದು ಮಾಡಿದ್ದು ಎಲ್ಲ ನಂಬಲ್ಯವ ಮತ್ತು ಈಗ ಆರ್ ಸಿ ಬಂದ್ಮ್ಯಾಗ ಇಬ್ಬರಿಗೆ ಈಕ್ವಲ್ ಯಾರು ಹಾಕ್ಯಾರ ನಮ್ಗೆ ಗೊತ್ತಿಲ್ಲ ಏನು ಅವರು ಅವ್ರ ಕಡೆದೂ ಒಬ್ಬ ಹಿಂದೆ ನಂಬಲ್ಲಿ ಅವ್ರು ಹಾಕ್ಯಾರಂತೀನ ಇನ್ನು ಅಭಿನ ನಾನು ಸತ್ಯ ಅವ್ರು ಹೇಳ್ತೀನಿ ಅವ್ರು ಹಾಕ್ಯಾರಂತಿ ಮತ್ತು ಈಗ ಆಫೀಸರ್ ಪ್ರಿಯಂಕಾ ಸಾಹು ಮೇಲ ಮತ್ತು ಗೋವಿನಾಥ ಸಾಹೇಬ್ರ ಮೇಲೆ ಇದು ಸುಮ್ ಸುಳು ಸುಳ್ಳು ಅಂತ ಕೊಡ್ತಾರಂದ್ರೆ ಇದು ಅವ್ರಿಗೆ ಹಿಡಿಸ್ಲಾರ ಮಟ್ಟಿಗೆ ಅಂತ ನನಗನ್ನಿಸ್ತಾಯಿದೆ ಇದು ಆರಾರು ಈಕ್ವಲ್ ಆದ್ಮೇಕ ಆರವ್ರು ಈಕ್ವಲ್ ಆದ್ಮೇಕ ಮತ್ತು ಅವ್ರಿಗೆ ಇದ್ದಿತ್ತು ಈಗ ಆಲ್ರೆಡಿ ಮತ್ತು ಒಂದು ಚಿಟ್ಟಿ ಡ್ರಾ ಮಾಡಿದ್ರು ಒಂದು ಚಿಟಿ ಎಲ್ಲಪ್ಪ ಆರ್ ಆರ್ ಆಗ್ಯಾವ ಆಗ್ಯಾವ ನಾನೇ ಅರ್ಧ ಅರ್ಧ ಮಾಡೋ ಅದೊಂದು ಮಾತು ಹೇಳಿದ್ರೆ ನಮ್ಗೆ ಸಂತೋಷ ಆಯಿತು ಮತ್ತು ಅದೂ ಇಲ್ಲ ಲಟ್ ಲಕ್ಕಿಡಾದಾಗ ನಮ್ಗೆ ಒಂದು ಸಣ್ಣ ವ್ಯಕ್ತಿಗೆ ನಮಗೆ ಬಂತ ದೇವರು ನಮಗೆ ಕಣ್ಣು ತೆರೆದಾನಂತ ಅರ್ಥ ಇದು ನಮಗೆ ಕಣ್ಣು ದೇವ್ರು ತೆರೆದಂತ ಅರ್ಥ ಮತ್ತು ಸುಳ್ಳು ಸುಳ್ಳೇ ಇದು ಏನು ಏನು ಚೀಟಿಂಗ್ ಆಗಿಲ್ಲ ಏನು ಎಲೆಕ್ಷನ್ದಾಗ ಒಬ್ಬರಿಗೆ ಒಟ್ಟು ಒಬ್ಬರು ಮಾಡಿಲ್ಲ ಏನೂ ಮಾಡಿಲ್ಲ ಸುಳ್ಳೆ ಅಪವಾದನ ಕೊಟ್ಟಿಗೆ ಬಿ ಜೆ ಪಿದವರಿಗೆ ಓಟ್ ಹಾಕ್ಯಾರ ಬಿ ಜೆ ಪಿದವರು ಓಟ ಒತ್ತಿ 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 ಹೇಳ್ತಾರೆ ಅದೊಂದು ಫೋಟೋ ತಂದಾರೀ ನಮ್ದು ಒಂದು ಫೋಟೋ ತಂದು ಓಸು ಮಂದಿಗೆ ತೋರಿಸ್ತಾರೆ ಫೋಟೋದಾಗ ಈಗ ಬಿ ಜೆ ಪಿದಾಗ ಸೇರ್ಪಡೆ ನಾವು ಬಿ ಜೆ ಪಿದಾಗ ಸೇರ್ಪಡೆ ಅಂತ ತೋರಿಸ್ತೀರಿ ತೋರಿಸ್ತೀರಿ ಬಿ ಜೆ ಪಿದಾಗ ಸೇರ್ಪಡೆ ಅಂತ ತೋರಿಸ್ತೀರಿ ನಿಮ್ಮ ಮನೆಗೆ ಅದಲ್ಲ ಅದು ನಿಮ್ಮ ಮನೆಗೆ ರೀ ಪೂರಾನೇ ಆಫೀಸು ನಿಮ್ಮ ಮನೆಗೆ ಅದ ಒಂದು ಒಂದು ಹತ್ತು ವರ್ಷ ಆಯಿತು ನಿಮ್ಮ ನಿಮ್ಮ ಪೂರಾ ಅವ್ರ ಕೈ ಅವ್ರ ಕೈಯೊಂದು ಇದು ಇರಿ ನೀವು ಮತ್ತು ನಮಗೆ ಯಾಕೆ ಆಪಾದನೆ ಕೊಡ್ತೀರಿ ಒಂದು ಫೋಟೋ ರೀ ಫೋಟೋ ನಮ್ದು ಒಂದು ಸಮಾಜದ ಇದಿತ್ತು ರೀ ನಮ್ಮ ಸಮಾಜದ ಸಮಿತಿ ಇದಿತ್ತು ಸಮಿತಿದಾಗ ನಾವು ಒಂದು ಇದಕ್ಕೆ ಹೋಗಿದ್ದೆವು ಚಿಟ್ಟಿ ರೊಕ್ಕ ಕಲೆಕ್ಷನ್ ಮಾಡಕ್ಕೆ ಹೋಗಿದ್ದೆವು ಹೋದಾಗ ಇದೇ ನಮ್ಮ ಅಧ್ಯ ಅಧ್ಯಕ್ಷ ಅಣ್ಣರು ಅವರು ನಾವೆಲ್ಲ ಕಂತು ಒಂದು ಸಮಿತಿ ಅದ ನಮ್ಮದು ಹುಲಿ ಸಮಾಜ ಸಮಿತಿ ಆ ಸಮಿತಿದಾಗ ನಾವು ಹೋಗಿದ್ದು ತಪ್ಪ ರೀ ಅದೊಂದು ಫೋಟೋ ವಿಡಿಯೋ ಮಾಡಿಷ್ಟು ದೊಡ್ಡದು ಮಾಡಿ ತೋರಿಸ್ತಾರೆ ಅದಕ್ಕೆ ನಮಗೆ ನಮಗೆ ಆಗಿದ್ದು ಅಧ್ಯಕ್ಷ ಆಗಿದ್ದು ಅವ್ರಿಗೆ ಸಹಿಸೋದು ಆಗಲ್ಲಗ ಫಸ್ಟ್ ಆಫ್ ಅದು ಸಹಿಸೋದು ಆಗಲ್ಲಾಗ್ಯ ಇಂಥ ಸಣ್ಣ ಫಸ್ಟ್ ಟೈಮ್ ನಾನು ಐದು ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದ ಹಿಂದ ಐದು ಮತ್ತು ಅವರು ಏನಂದರು ಈ ಅಧ್ಯಕ್ಷ ನೀವು ಮಾಡಿದ್ದೀ ನೀನು ಒಳ್ಳೆಯ ಮನುಷ್ಯ ನೀನು ಇದ್ರ ನಿಂದೂರ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನನಗೆ ಊರ ಸಪೋರ್ಟ್ ಮಾಡಿ ನನಗೂ ಒಂದು ಭಾಗ್ಯ ಬಂತು ಫಸ್ಟ್ ಟೈಮೇ ಬಂದಿದ್ದು ಫಸ್ಟ್ ಟೈಮೇ ಆಗಿದ್ದು ಫಸ್ಟ್ ಟೈಮೇ ಬಂದಿದ್ದು ಫಸ್ಟ್ ಟೈಮೇ ಆಗಿದ್ದು ಇವರು ನಲ್ವತ್ತು ವರ್ಷಲಿಂದ ವೋಟಿಂಗ್ ಮಾಡಿಲ್ಲ ಇದೇ ಫಸ್ಟ್ ರೀ ಓಟಿಂಗ್ ಮಾಡಿದ್ನೂ ಇದೇ ಫಸ್ಟ್ ಅವರೇ ಬರ್ಕೋಬೇಕು ಅವರೇ ಚಿಟ್ಟಿ ಬರ್ಕೋಬೇಕು ಹೆಸರು ಎಣಿಸ್ಕೋಬೇಕು ಭಾರತ ಗಿಡದಿಂದ ಆರು ಮಂದಿದು ಅವ್ರದ್ದೊಂದು ಸಮಿತಿ ಮಾಡ್ಕೋದು ಅವರೇ ಅಧ್ಯಕ್ಷ ಆಗೋದು ಇವು ಖಾತ ತೆಗೆದು ನೋಡಿರಿ ಅವ್ರದ್ದು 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 ಆ್ಯಕ್ಚುಲಿ ಅಂದರೆ ಅವ್ರದು ನಲ್ವತ್ತು ವರ್ಷದ ಹೂರ್ನ ನಾನು ತೆಗಿತೇನೆಂತ ಅದಕ್ಕೆ ಅವ್ರಿಗೆ ಬ್ಯಾ ಅವ್ರಿಗೆ ತ್ರಾಸ ಭಯ ಅಲ್ಲತ್ತ ಭಯತ್ತದ ಅದಕ್ಕೆ ಸುಳು ಸುಳ್ಯ ಆಪಾದನೆ ಮಾಡಿ ಸಣ್ಣ ಎಷ್ಟು ನೋಡಿದ್ರೆ ಇದು ಡಿ ಸಿ ಸಿ ಬ್ಯಾಂಕ್ ಅಂತ ನಾನು ಶಿವನಗೌಡ ಪಾಟೀಲ್ ನಂದೂರ ನಂದೂರು ಬಿ ಸೇವಾ ಸಹಕಾರ ಸಂಘದ ನಾನು ಒಬ್ಬ ಮೆಂಬರ್ ಇದ್ದೀನಿ ಆದರೆ ಈಗ ಇಲ್ಲಿ ಏನು ಹೇಳಕ್ಕೆ ನಿನ್ನೆ ಅವರು ಇದು ಕೊಟ್ಟಿರ್ದಾರ ಅದು ಪಾರ್ಟಿ ಇದ್ರಲ್ಲಿ ಬರಲ್ಲ ಸ್ವ ಸಹಕಾರ ಸಂಘದಾಗ ವಯ ವೈ ವೈಯಕ್ತಿಕ ಎಲ್ಲರೂ ಕೂಡಿ ಮಾಡ್ತಾರೆ ಆದರೆ ಬಿ ಜೆ ಪಿ ಕಾಂಗ್ರೆಸ್ ದಳ ಯಾವ ಪಾರ್ಟಿ ಬರಲ್ಲ ಇದ್ರಾಗ ಅವ್ರವ್ರು ಯಾರ್ಯಾರಿಗೆ ಇಷ್ಟ ಬೇಕಾ ಇರ್ತದ ಅವ್ರವ್ರು ಅವರಿಗೆ ಆಯಿಸ್ತಾ ಇರ್ತಾರೆ ನಾವು ನಮಗೆ ಇಷ್ಟ ಆಗಿದ್ದು ನಾವು ಮಾಜಿ ನಾವು ಇವರಿಗೆ ಮಾಡಿವಿ ಅದನ್ನು ಪಾರ್ಟಿಗೆ ಹಚ್ಲಾಕತ್ತರಿ ಇವರು ಪಾರ್ಟಿಗೆ ಹಚ್ಚೋದು ತಪ್ಪ ಯಾರು ಯಾರು ಪ್ರಿಯಾಂಕಾ ಖರ್ಗೆ ಅವರು ಸಂಬಂಧ ಬೀಳಲ್ಲ ಇದಕ್ಕೆ ಗೋನಾಯಕ್ ಅವರು ಸಂಬಂಧ ಬೀಳಲ್ಲ ಇದು ಪಾರ್ಟಿ ಅಲ್ಲ ಈ ಪಾರ್ಟಿ ಮ್ಯಾಗ ಹಾಕಿ ಅವರು ಹೈಲೈಟ್ ಮಾಡಕತ್ತಾರ ಅದು ದೊಡ್ಡ ತಪ್ಪದು ಏನೇ ಇದ್ರೂ ವೈಯಕ್ತಿಕ ನಮ್ಮ ನಮ್ಮ ಇದು ಊರಲ್ಲಿ ನಮ್ಮ ನಮ್ಮ ವೈಯಕ್ತಿಕ ಅದು ನಾವೆಲ್ಲ ಮೆಂಬರ್ಗಳು ಕೂಡಿ ಮಾಡಿವ್ರಿಗೆ ಅವರು ಇದು ಪಾರ್ಟಿ ವೈದ್ಯ ಹಚ್ಲಕತ್ತ ರೀ ಕಾಂಗ್ರೆಸ್ ದಳ ಅಂತ ಕೆಲಕ್ಕತ್ತಾರ ಬಿಜೆಪಿ ಬಿಜೆಪಿ ಅವ್ರು ಬಿಜೆಪಿದವ್ರಿಗೆ ಮಾಡಿದಂತ ಅವ್ರು ಹೇಳಕತ್ತಾರ ಬಿಜೆಪಿ ಅಂತ ಬರಂಗಿಲ್ಲ ಇಲ್ಲಿ ಹಾ ಓಟ್ ಅವ್ರಿಗೆ ಹಾಕ್ಯಾರ ಅಂತಾರ ಆಯ್ತು ಸ ಸಹಕಾರಿ ಡಿ ಸಿ ಸಿ ಬ್ಯಾಂಕಿನ ಪ್ರತಿನಿಧಿ ಬಂದು ಅವ್ರಿಗೆ ಹಾಕ್ಯಾರ ಅಂತ ಅವ್ರು ಹೇಳ್ತಾರ ಅವ್ರಿಗೆ ಅವು ಈಗ ಇದು ಇದು ಅದ ಗುಪ್ತ ಮತದಾನದ ಗುಪ್ತ ಮತದಾನದಾಗ ಯಾರು ಯಾರಿಗೆ ಹಾಕ್ಯಾರ ಅಮ್ಮದು ಗೊತ್ತಾಗಂಗಿಲ್ಲ ಅವ್ರು ಅವ್ರವ್ರ ವೈಯಕ್ತಿಕ ಅವ್ರವ್ರು ಇಷ್ಟ ಬೇಕಾಗಿರ್ತಾರೋ ಅವ್ರಿಗೆ ಹಾಕಿರ್ತಾರೆ ಅವರು ಅವ ಅವ್ರಿಗೆ ಬಿಟ್ಟಿದ್ದದು ನಾವು ಹೆಂಗೆ ಗಣಂಬ್ರಿ ಅದು ಇವರಿಗೆ ಇವ್ರಿಗೆ ಅಂತ ಟಾರ್ಗೆಟ್ ಮಾಡ್ತಾರ ಹೆಂಗೆ ನಾವು ಅವ್ರ ಪಾರ್ಟಿದವನೇ ನಮ್ಗೆ ಹಾಕ್ಯಾರಂತ ನಾವು ಹೇಳಕತ್ತೀವಿ ಅವ್ರು ಅವ್ರ ಪಾರ್ಟಿದವ್ರು ಹಾಕ್ಯಾರ ನಮಗೆ ನಮ್ಗೆ ಹೇಳಿ ಕೇಳಿನ ಹಾಕರವ್ರು ಕಾಂಗ್ರೆಸ್ ಕೆಲಸ ಸಹ ಉದ್ದೇಶದಿಂದ ಇವ್ರು ಹಾ ಇದು ಸೈಯದ್ ಅಕ್ಬರ್ ಹುಸೇನಿ ಮತ್ತು ಉಮಾಪತಿ ಪಾಟೀಲ ಏನ್ ಅಕ್ಬರ್ ಹುಸೇನಿ ಕಾಂಗ್ರೆಸ್ ಅವರು ಡೈರೆಕ್ಟರ್ ಅಲ್ಲಿ ಉಮಾಪತಿ ಪಾಟೀಲ ಅವರು ಡೈರೆಕ್ಟರ್ ಅವರಂತೂ ಪಾರ್ಟಿನೇ ಅಲ್ಲ ಅವ್ರು ನಿನ್ನೆ ಅವ್ರು ನಾ ಯಾವ ಪಾರ್ಟಿನೂ ಹತ್ತಂಗಿಲ್ಲ ತತ್ತ ಕೇಳಿ ಅವ್ರ ಪಾಪ ಖುಲ್ಲ ಇದ್ದಿದ್ದಂಗೆ ಹೇಳಿಬಿಟ್ರು ಅವ್ರ ಪಾರ್ಟಿ ಎಕಡೆ ರೊಕ್ಕ ಬರ್ತವೋ ಆ ಕಡೆ ಕೈ ಹತ್ತಾರವ್ರು ಅಂಥ ಅವರು ಉದ್ದೇಶ ಪೂರ್ವಕಾಗಿ ಇವರು ಇದನ್ನೆಲ್ಲ ಮಾಡ್ಯಾರವರು ಇದು ತಪ್ಪದು ನಮ್ಗೆ ಕೇಳೋದು ಈಗ ಇದು ಮಾಡಿದ್ದು ಅವರು ಅವರು ಆಪಾದನೆ ಮಾಡೋದು ತಪ್ಪ ಇದರ ಅಕ್ಬರ್ ಹುಷೇರಿ ಮಾತಾಡೋದು ತಪ್ಪ ಯಾಕಂದ್ರೆ ಅವ್ರ ಮಗನೇ ಖುದ್ದ ಬಿ ಜೆ ಪಿ ಹೆಂಡವರ್ದಾಗಣ ಅವ್ರ ಮನೆಯಾಗೆ ಎಲ್ಲ ನಡೀತದ ಮತ್ತಿ ಮುಳು ಏನೇ ವರ್ಕ್ ಇದ್ರು ಅವ್ರ ಮಗ ಫೈವ್ನೇ ಮಾಡ್ತಾನೆ ಈ ಇಟ್ಕೊಂಡಿದ್ದು ಕಾಂಗ್ರೆಸ್ದವ್ರೆ ಊರಲ್ಲಿ ನಂದೂರ್ಬಿ ಭೀ ಸೊಸೈಟಿದಾಗ ಇದೆಲ್ಲ ಅದು ಇದು ಆತದ ಇದು